ಸಂಪರ್ಕ ಇಟ್ಕೊಂಡ್ರೆ ಮುಕ್ತವಾಗಿ ಜನರು ಒಂದು ಬಂದು ಭೇಟಿಯಾಗಿ ಅವರ ಸಮಸ್ಯೆಗಳನ್ನು ಹೇಳ್ಕೊಡಲಿಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕಾದ್ರೂ ನಮ್ಮೆಲ್ಲರ ಕರ್ತವ್ಯ ನಿಮ್ ಕರ್ತವ್ಯ ಒಂದು ಸಮಯ ನಿಗದಿ ಮಾಡಿ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನು ಹೈಲೈಟ್ ಮಾಡಿ ಇಂತಿಂತಹ ಸಮಯದಲ್ಲಿ ಈ ಥರ ವಿಷಯಗಳನ್ನು ಸಾರ್ವಜನಿಕರು ಜೊತೆಗೆ ದೂರಕೊಂಡ್ರೆ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಕಾನೂನುಬದ್ಧವಾಗಿ ಅಂತ ತಿಳಿಸಿ ಅವರಿಗೆ ಪಾರದರ್ಶಕವಾಗಿ ಆಡಳಿತ ನಡೀಬೇಕು ಅಂದರೆ ಜನರ ಬಳಿಗೆ ನೀವು ಹೋಗಬೇಕು ಅದು ಸರ್ಕಾರದ ಉದ್ದೇಶ ಈಗ ನೂರ ಹನ್ನೆರಡು ಅರ್ಜಿ ಬಂದು ನೀವೇ ನೋಡ್ತೀನಿಲ್ಲ ಸಣ್ಣ ಪುಟ್ಟ ವಿಷಯಗಳು ಮೇಜರ್ ಇಶ್ಯೂಸ್ ಅಲ್ಲ ಹೌಸಿಂಗ್ ಪಾಲಿಸಿ ಮ್ಯಾಟ

ನಮ್ಮ ಜಮೀನು ಖಾತೆ ಮಾಡಿಕೊಂಡು ಬೇರೆಯವರು ನಮ್ಮ ಕ್ಲೇಮ್ ಮಾಡ್ತಾ ಇದ್ದಾರೆ ಥಿಂಗ್ಸ್ ಲೈಕ್ ದಿಸ್ ಈ ವಿಷಯಗಳನ್ನು ನೀವು ಜನರ ಜೊತೆಗೆ ನೇರವಾಗಿ ಸಂಪರ್ಕ ಮಾಡಿ ಸಮಸ್ಯೆಯನ್ನು ತಿಳ್ಕೊಳ್ತೇ ಹೋದ್ರೆ ಆಡಳಿತದ ಮೇಲೆ ಪರಿಣಾಮ ಬೀಳುತ್ತೆ ಸರ್ಕಾರದ ಮೇಲೆ ಪರಿಣಾಮ ಬೀಳುತ್ತೆ ಅದಕ್ಕೆ ನೀವೆಲ್ಲ ಎಚ್ಚೆತ್ತು ಒಂದು ಸಮಯ ಸಾರ್ವಜನಿಕರು ಭೇಟಿ ಮಾಡೋಕ್ಕೆ ಒಂದು ಸಮಯ ನೀತಿ ಮಾಡಬೇಕು ಆ ಯೋಜನೆಗೆ ಭೇಟಿ ಅವರ್ ಟೂ ಅವರ್ ನಿಮ್ಮ ರೂಟೀನ್ ಅಭಿಷೇಯ ಒರೆಸ್ಬಿಟ್ಟು ಮೂರರಿಂದ ನಾಲ್ಕು ಗಂಟೆನೋ ನಾಲ್ಕರಿಂದ ಐದು ಗಂಟೆನೋ ನಾಲ್ಕರಿಂದ ನಾಲ್ಕು ಗಂಟೆಗೂ ಸಮಯನ ಕಡ್ಡಾಯವಾಗಿ ನೀವು ನಿಗದಿ ಮಾಡಲೇಬೇಕು ನಾವು ಮುಖ್ಯಮಂತ್ರಿಯೊಳಗೆ ಬೆಳಿಗ್ಗೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಜನ ಕೊಡಿಸ್ತಲೇ ಇರ್ತೀವಿ ಬಟ್ ನೀವು ಸರ್ಕಾರದ ಯೋಜನೆಗಳು ಅಥವಾ ಫಲಾನುಭವಿಗಳನ್ನು ಮುಖ್ಯ ಅವರಿಗೆ ಫಲಾನು ಕಲ್ಪಿಸುವಂಥ ಕೆಲಸದಲ್ಲಿ ಕಾರ್ಯನಿವಸ್ಥ ಪ್ರವೃತ್ತಿಯಾಗಿದ್ದನು ಜನರನ್ನ ಭೇಟಿ ಆಗೋದಕ್ಕೆ ಅವ್ರ ಸಮಸ್ಯೆ ಕೇಳೋದಕ್ಕೆ ಸಮಯ ಡಿಗ್ರಿ ಮಾಡಬೇಕು ಮತ್ತು ಅದಕ್ಕಂತ ನಿಮ್ಮ ವ್ಯಾಪ್ತಿಯ ಸಮಸ್ಯೆಗಳನ್ನ ನೀವು ಪರಿಹಾರ ಮಾಡಬೇಕು ಪರಿಹಾರ ಮಾಡಕ್ಕಾಗಿಲ್ಲ ಅಂದ್ರೆ ಕಾನೂನು ತೊಡಕಿದೆ ಅದಕ್ಕೆ ಅವಕಾಶ ಇಲ್ಲ ಅಂದ್ರೆ ಸೂಕ್ತವಾಗಿ ಅವರಿಗೆ ಕನ್ವಿನ್ಸ್ ಆಗ ರೀತಿಯಲ್ಲಿ ಹೇಳಬೇಕು ಯಾವುದೇ ಕಾರಣಕ್ಕೆ ನೀವು ಮಾಡೋ ಒಳ್ಳೆ ಕೆಲಸಕ್ಕೆ ಅಪಪ್ರಚಾರ ಆಗಿರೋದಕ್ಕೆ ಎಚ್ಚರಿಕೆಯೂ ವಹಿಸಬೇಕು ಎಷ್ಟೋ ಸಾರಿ ಒಳ್ಳೆ ಕೆಲಸ ಮಾಡಿರ್ತಾರೆ ಅವ್ರು ಯಾವನ್ನೂ ಸ್ವಾರ್ಥಿ ಬಂದು ಕಿಂಗ್ ಹೇಳಿರ್ತಾರೆ ಕೆಲಸ ಆಗೋದಿಲ್ಲ ಅವರು ಆ ಕೆಲಸನ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡೋಕ್ಕೆ ನಿಮಗೆ ಅವಕಾಶ ಕೊಡಬಾರ್ದು ನೀವು ಸಾಕಷ್ಟು ಫಲಾನುಭವಿಗಳ ಜೊತೆ ನೇರ ಸಂಪರ್ಕ ಇಟ್ಕೊಂಡ್ರೆ ಈ ಥರದ ಒಂದು ಮಾತುಗಳಿಗೆ ಗಾಡಿ ಸುದ್ದಿಗಳಿಗೆ ಅವಕಾಶ ಬರೋದಿಲ್ಲ ಮತ್ತು ನಿಮ್ಮ ಪರಿಣಾಮಕಾರಿಯಾದಂಥ ಆಡಳಿತಾತ್ಮಕ ನಿರ್ಧಾರಗಳು ಕೂಡ ಯಾವುದೇ ಒಂದು ಸಮಸ್ಯೆ ಬರೋದಿಲ್ಲ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಬ್ರಿಟಿಷರಂತೂ ಸಿ ಎಂ ಬರ್ತಾ ಇದ್ದಾರೆ ಕೆ ಡಿ ಪಿ ಮೀಟಿಂಗ್ ಇದೆ ನಿಮ್ಮ ನಿಮ್ಮ ಇಲಾಖೆಯ ಯೋಜನೆಗಳ ಅನುಷ್ಠಾನ ಮತ್ತು ಟಾರ್ಗೆಟು ಅಚೀವ್ಮೆಂಟ್ ಏನಾದ್ರು ಮಾಡಿದ್ದೀರಿ ನೀವೆಲ್ಲ ತರವಾಗಿ ಬಂದು ನೀವು ಉತ್ತರ ಕೊಡಬೇಕು ಮತ್ತು ತಪ್ಪದೇನೆ ನೀವು ಸಾರ್ವಜನಿಕರಿಗೆ ಸಮಯವನ್ನು ನಿಗದಿ ಮಾಡಿ ಸಂಪರ್ಕ ಸಭೆ ನಿಮ್ಮ ನಿಮ್ಮದು ಇಲ್ಲೆಲ್ಲ ಕೇಳಿರೋ ಸಮಸ್ಯೆಗಳೆಲ್ಲ ನಿಮ್ಮ ಆಡಳಿತ ವ್ಯಾಪ್ತಿಗೆ ಬರ್ತಕ್ಕಂಥವು ಕೆಎಸ್ಆರ್ಟಿ ಇರ್ಬೋದು ರೆವಿನ್ಯೂ ಇರ್ಬೋದು ಕಾರ್ಪೊರೇಟ್ ಇರ್ಬೋದು ಬೋರ್ಡ ಇರ್ಬೋದು ಇರಿಗೇಷನ್ ಇರ್ಬೋದು ಪಿ ಡಬ್ಲ್ಯೂ ಇರ್ಬೋದು ವಿಮನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಇರ್ಬೋದು ಫುಡ್ ಇರ್ಬೋದು ವಾಟ್ ಎವರ್ ಇಟ್ ಈಸ್ ನಿಮ್ಮ ಅಂತಲೇ ಇರೋ ನೀವು ಅವರೆಲ್ಲ ಬಂದು ಹೇಳ್ತಾರೆ ಅಂದರೆ ನೀವು ಕೆಲಸ ಮಾಡ್ತಿಲ್ಲ ಅಂತ ಅರ್ಥ ಆರ್ ಯು ನಾಟ್ ಇಂಟ್ರೆಸ್ಟೆಡ್ ಇನ್ ಡೂಯಿಂಗ್ ಯುವರ್ ಜಾಬ್ ಅದಕ್ಕೆ ಅವಕಾಶ ಕೊಡ್ತೇನೆ ಇವಾಗ ದಸರಾನು ಇದೆ ಎಲ್ಲ ಒಟ್ಟಾಗಿ ದಸರಾ ಚೆನ್ನಾಗಿ ಮಾಡಿ ಜೊತೆ ಜೊತೆಗೆ ನಾವು ಯಾಕೆ ಮುಂದೆ ಮುಂದೆ ಕಾರ್ಯಕ್ರಮ ಆಗ್ತೀವಿ ಅಂದ್ರೆ ಸರ್ಕಾರದ ಇಲಾಖೆ ಅಥವಾ ಸರ್ಕಾರದ ಯಂತ್ರ ಸಂಪೂರ್ಣವಾಗಿ ದಸರ ಬಿಡು ಹೋಗಿದೆ ಅಂತೇಳಿ ಅವ್ರು ಕೆ ಡಿ ಪಿ ಆಗ್ತೀವಿ ಜನಸಂಪರ್ಕ ಆಗ್ತೀವಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಸಿ ಎಂ ಬರ್ತಾ ಇದ್ರೆ ಮಾಡ್ತಾ ಇದ್ವಿ ಅಭಿವೃದ್ಧಿ ಆಗ್ಬೇಕು ಮತ್ತು ಮತ್ತು ನಾಡ ಆಚರಣೆ ಆಗಬೇಕು ಆ ರೀತಿ ನೀವೆಲ್ಲ ಟೋಟಲಿ ಇಟ್ ಶುಡ್ ಬಿ ತರೋ ಇನ್ ಯುವರ್ ಡಿಪಾರ್ಟ್ಮೆಂಟಲ್ ಇಂಪ್ಲಿಮೆಂಟೇಶನ್ ಪ್ರೋಗ್ರಾಮ್ ಸೊ ಅಷ್ಟೇಳಿ ಇವತ್ತಿನ ಸಭೆಯನ್ನ ಲಂಚದಿಂದ ಮುಕ್ತಾಯ ಮಾಡ್ತಾ ಇದ್ದೀನಿ